ಈ ಥರದ ರಾಜಕಾರಣ ಕಾರ್ಕಳಕ್ಕೂ ಒಳ್ಳೆಯದಲ್ಲ, ನಿಮಗೂ ಒಳ್ಳೆಯದಲ್ಲ. ಗುತ್ತಿಗೆದಾರರಿಗೆ ದಬ್ಬಾಳಿಕೆಯನ್ನ ಮಾಡಿ ಧಮಕಿಯನ್ನ ಹಾಕಿ ಈ ಕಾಮಗಾರಿ ನಾನೇ ಮಾಡಬೇಕು, ನಾನೊಬ್ಬನೇ ಮಾಡಬೇಕು ಕಾರ್ಕಳದಲ್ಲಿ ಕಾಮಗಾರಿ ಅಂತ ಹೇಳುವಂತ ಅಹಂಕಾರವನ್ನು ತೋರಿಸುವಂಥದ್ದು ಇದೆಲ್ಲವೂ ಕೂಡ ಖಂಡಿತವಾಗಿಯೂ ಸರಿಯಲ್ಲ. ಎಲ್ರಿಗೂ ನಮಸ್ತೆ. ವರಂಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುರ್ಪಾಡಿ ಖಜಾನೆ ಮುನಿಯಾಲು ರಸ್ತೆ ಈಗಾಗಲೇ 2.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದು ಟೆಂಡರ್ ಆಗಿದ್ದು, ಕುಂದಾಪುರ ತಾಲೂಕು ಮೊಳಹಳ್ಳಿ ಲೋಕೋಪಯೋಗಿ ಇಲಾಖೆ ಗುತ್ತಿಗೆದಾರರಾಗಿರುವಂತಹ ಪ್ರಶಾಂತಿ ಅವರಿಗೆ ಈಗಾಗಲೇ ಗುತ್ತಿಗೆ ಆಗಿದೆ. ಈ ಗುತ್ತಿಗೆ ಆಗಿರುವಂತಹ ಈ ಕಾಮಗಾರಿಯನ್ನ ಲೋಕೋಪಯೋಗಿ ಇಲಾಖೆಯ ಮುಖಾಂತರ ಈಗಾಗಲೇ ಅವರು ಅಗ್ರಿಮೆಂಟ್ ಅನ್ನು ಮಾಡಿಕೊಂಡು ಆ ಕಾಮಗಾರಿಯನ್ನ ಕೈಗೆತ್ತಿಕೊಂಡಿದ್ದಾರೆ. ಈ ಕಾಮಗಾರಿ ಒಂದು ಬದಿಯಿಂದ ನಡೀತಾ ಇರಬೇಕಿದ್ರೆ ಇನ್ನೊಂದು ಬದಿಯಿಂದ ಏಕಾಏಕಿಯಾಗಿ ಯಾರೋ ಇನ್ನೊಬ್ಬ ಗುತ್ತಿಗೆದಾರರು ಬಂದು ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದು. ಇದೆಲ್ಲ ನಮ್ಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಕಾಮಗಾರಿಯನ್ನ ಪ್ರಾರಂಭ ಮಾಡಿದ ಕೂಡಲೇ ಅಲ್ಲಿರುವಂತಹ ಸ್ಥಳೀಯರು ವಿಚಾರವನ್ನು ಮಾಡಿದಾಗ, ಗುತ್ತಿಗೆದಾರರ ಹತ್ರ ಕೇಳಿದಾಗ, ನಾವು ಒಂದು ಬದಿಯಿಂದ ಮಾತ್ರ ಕಾಮಗಾರಿಯನ್ನು ಮಾಡ್ತಾ ಇದ್ದೇವೆ, ಇನ್ನೊಂದು ಬದಿಯಿಂದ ಮಾಡ್ತಾ ಇರುವಂತಹ ಕಾಮಗಾರಿ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿ ಉತ್ತರ ಬಂತು. ಅದಾಗಲೇ ಗ್ರಾಮಸ್ಥರೆಲ್ಲ ಸೇರಿ ಇಲಾಖೆಗೆ, ಶಾಸಕರಿಗೆ ಎಲ್ಲರಿಗೂ ಕೂಡ ದೂರನ್ನು ಕೊಡ್ತಾರೆ. ಈ ದೂರಿನ ಮುಖಾಂತರ ಇಲಾಖೆಯವರು ಅಲ್ಲಿ ಹೋಗಿ ವಿಚಾರಿಸಿದಾಗ ಅದು ಯಾರೋ ಬೇರೆ ಒಬ್ಬರು ಬಂದು ಅಲ್ಲಿ ಕಾಮಗಾರಿಯನ್ನ ಪ್ರಾರಂಭ ಮಾಡಿದ್ರು ಅಂತ ಗೊತ್ತಾಗ್ತದೆ. ಗೊತ್ತಾದ ಕೂಡಲೇ ಇಲಾಖೆಯವರ ವತಿಯಿಂದ ಈಗಾಗಲೇ ಯಾರಿಗೆ ಟೆಂಡರ್ ಆಗಿದೆ ಆ ಟೆಂಡರ್ದಾರರಿಗೆ ಇಲಾಖೆ ವತಿಯಿಂದ ನೋಟಿಸ್ ಮಾಡ್ತಾರೆ. ಇದು ಕಾಮಗಾರಿ ನೀವು ಯಾವ ಸರಪಳಿಯನ್ನ, ನಿಗದಿತ ಸರಪಳಿಯನ್ನ ಬಿಟ್ಟು ಬೇರೊಂದು ಕಡೆಯಲ್ಲಿ ಕಾಮಗಾರಿಯನ್ನ ಮಾಡ್ತಾ ಇದ್ದೀರಿ, ಈ ಕಾಮಗಾರಿಗೆ ನೀವು ತಕ್ಕ ಉತ್ತರವನ್ನು ಕೊಡಬೇಕು ಅಂತ ಹೇಳುವಂಥದ್ದು ನೋಟಿಸ್ ಅನ್ನ ಮಾಡ್ತಾರೆ. 7 ದಿವಸದೊಳಗೆ ಉತ್ತರವನ್ನು ಕೊಡಬೇಕು ಅಂತ ಕೂಡ ಕೇಳ್ತಾರೆ. ಇದಕ್ಕೆ ಸರಿಯಾಗಿ ಆ ಗುತ್ತಿಗೆದಾರರು ಕೂಡ ಉತ್ತರವನ್ನ ಕೊಡ್ತಾರೆ. ನಾವು ನಿಗದಿತ ಸರಪಳಿಯಲ್ಲೇ ಕಾಮಗಾರಿಯನ್ನ ಮಾಡ್ತಾ ಇದ್ದೇವೆ, ನಮ್ಗೆ ಟೆಂಡರ್ ಆಗಿರುವಂತಹ ವ್ಯಾಪ್ತಿಯನ್ನ ಬಿಟ್ಟು ನಾವು ಹೊರಗೆಲ್ಲೂ ಕಾಮಗಾರಿಯನ್ನ ಮಾಡ್ತಾ ಇಲ್ಲ, ಅದು ಯಾರು ಬೇರೆಯವರು ಮಾಡ್ತಾ ಇದ್ದಾರೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳುವಂತ ಉತ್ತರವನ್ನ ಕೊಟ್ಟರು. ಅದಾಗ್ಲೇ ಶಾಸಕರು ಕೂಡ ಈ ಸಂಬಂಧ ಒಂದು ಪತ್ರವನ್ನ ಇಲಾಖೆಗೆ ಮಾಡ್ತಾರೆ. ಆ ಇಲಾಖೆಯ ಮುಖಾಂತರ ಆಗ ಗೊತ್ತಾಗಿದ್ದೇನಂತ ಕೇಳಿದ್ರೆ, ಟೆಂಡರ್ ಆಗದೇ ಇರುವಂತಹ ಜಾಗದಲ್ಲಿ ಯಾರೋ ಇನ್ನೋರ್ವ ವ್ಯಕ್ತಿ ಬಂದು, ಗುತ್ತಿಗೆದಾರ ಬಂದು ಅಲ್ಲಿ ಕೆಲಸವನ್ನ ಮಾಡ್ತಾ ಇರುವಂತದ್ದು ನಮ್ಮೆಲ್ಲರ ಗಮನಕ್ಕೆ ಬರ್ತದೆ. ಯಾರು ಯಾರು ಅಂತ ನೋಡಿದಾಗ, ಸ್ಥಳೀಯರಲ್ಲಿ ವಿಚಾರಿಸಿದಾಗ ಅಲ್ಲಿ ಇರುವಂತದ್ದು ಮಾಡ್ತಾ ಇರುವಂತದ್ದು ಕಾಂಗ್ರೆಸ್ನ ನಾಯಕರಾಗಿರುವಂತಹ ಸನ್ಮಾನ್ಯ ಉದಯ್ ಕುಮಾರ್ ಶೆಟ್ಟಿ ಅವರು ರಸ್ತೆಯನ್ನ ಇನ್ನೊಂದು ಕಡೆಯಲ್ಲಿ ಯಾವ ಸರಪಳಿಯಲ್ಲಿ ಕಾಮಗಾರಿ ಟೆಂಡರ್ ಆಗದೇ ಇರುವಂತಹ ಜಾಗದಲ್ಲಿ ಬಂದು ಈ ಕಾಮಗಾರಿಯನ್ನ ಕೆಲಸ ಪ್ರಾರಂಭ ಮಾಡುವಂಥದ್ದು ನಮಗೆಲ್ಲ ಕಂಡು ಬರ್ತದೆ.
ಎಲ್ಲರೂ ಕೂಡ ವ್ಯಾಪಕ ವಿರೋಧ ಆಗ್ತದೆ. ನಾವು ಹೇಳುವಂಥದ್ದು, ಸಾರ್ವಜನಿಕ ರಸ್ತೆಯನ್ನ ಏಕಾಏಕಿಯಾಗಿ ಯಾರಾದ್ರೂ ಬಂದು ಅಗಲಿಕ್ಕೆ ಸಾಧ್ಯ ಇದೆಯಾ? ಸಾರ್ವಜನಿಕ ರಸ್ತೆಯನ್ನ ಯಾರೋ ಒಬ್ಬ ಬೇರೆ ಟೆಂಡರ್ದಾರರಿಗೆ ಟೆಂಡರ್ ಆಗಿರುವಾಗ ಲೋಕೋಪಯೋಗ ಇಲಾಖೆ ಇವರನ್ನ ಬಿಟ್ಟು ಬೇರೆಯವರು ಬಂದು ಕೆಲಸವನ್ನ ಪ್ರಾರಂಭ ಮಾಡಿದ್ರೆ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ? ಕಾರ್ಕಳದಲ್ಲಿ ಕಳೆದ 2 ವರ್ಷಗಳಿಂದ ಏನಾಗಿದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಕಾರ್ಕಳದಲ್ಲಿ ವಿಶೇಷವಾಗಿ ದಬ್ಬಾಳಿಕೆ ರಾಜಕಾರಣ ಪ್ರಾರಂಭ ಆಗಿದೆ. ನಾವು ನಿರಂತರವಾಗಿ ಈ ಕಾಂಗ್ರೆಸ್ನ 2 ವರ್ಷದ ನಂತರ ಕಾಂಗ್ರೆಸ್ನ ನಾಯಕರಾಗಿರುವಂತಹ ಉದಯ್ ಕುಮಾರ್ ಶೆಟ್ಟಿಯವರ ದಬ್ಬಾಳಿಕೆ ನೀತಿಯನ್ನ ನಿರಂತರವಾಗಿ ಖಂಡಿಸ್ತಾ ಬಂದಿದ್ದೇವೆ. ಎಲ್ಲ ಅಭಿವೃದ್ಧಿ ಚಟುವಟಿಕೆಗಳಿಗೆ ಅಡ್ಡಗಾಲು ಹಾಕುವಂಥದ್ದು, ಕಾರ್ಕಳದಲ್ಲಿ ಯಾವುದೇ ಕೆಲಸ ಆಗಬಾರ್ದು ಅಂತ ಹೇಳುವಂತಹ ವಿಚಾರ ಇರುವಂಥದ್ದು, ಕಾರ್ಕಳದಲ್ಲಿ ಆಗಿರುವಂತಹ ಎಲ್ಲಾ ಗುತ್ತಿಗೆಗಳು ಕೂಡ ನನ್ನ ಮುಖಾಂತರ ಆಗಬೇಕು ಅಂತ ಹೇಳುವಂತಹ ಒಂದು ಹಪಹಪಿ ಇರುವಂಥದ್ದು, ಇದೆಲ್ಲದರ ಮುಖಾಂತರ ಯಾರು ಟೆಂಡರ್ದಾರರಿಗೆ ಟೆಂಡರ್ ಆಗಿದೆಯಾ ಅದನ್ನು ಬಿಟ್ಟು ಈ ಕೆಲಸವನ್ನ ನಾನೇ ಮಾಡಬೇಕು ಅಂತ ಹೇಳುವಂಥದ್ದು ದರ್ಪದಿಂದ ಇವತ್ತು ಅಧಿಕಾರಿಗಳಿಗೆ ಧಮಕಿಯನ್ನು ಹಾಕೊಂಡು, ಇಲ್ಲದೆ ಇಷ್ಟು ಏಕಾಏಕಿಯಾಗಿ ಇಷ್ಟು ದೊಡ್ಡ ಕಾಮಗಾರಿಯನ್ನ ಅದು ಯಾವ ಸರಪಳಿಯನ್ನ ಬಿಟ್ಟು ಸಾರ್ವಜನಿಕ ರಸ್ತೆಯನ್ನು ಅಗಿಲಿಕ್ಕೆ ಪರವಾನಗಿಯನ್ನು ಕೊಟ್ಟಂತವರು ಯಾರು ಇವರಿಗೆ? 2 ವರ್ಷಗಳಿಂದ ರಸ್ತೆಗೆ ಮಣ್ಣು ಹಾಕುವಂಥದ್ದು, ಯಾವ ಕಾಮಗಾರಿಯನ್ನು ಕೂಡ ಮಾಡ್ಲಿಕ್ಕೆ ಬರದೇ ಇರುವಂಥದ್ದು, ಬಿಜೆಪಿಯ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸ್ಗಳನ್ನ ಹಾಕುವಂಥದ್ದು, ದಬ್ಬಾಳಿಕೆಯ ರಾಜಕಾರಣ, ದಬ್ಬಾಳಿಕೆಯ ನೀತಿ ಎಲ್ಲವೂ ಕೂಡ ಯಾವಾಗ ಮಾನ್ಯ ಉದಯ್ ಕುಮಾರ್ ಶೆಟ್ಟಿಯವರು ಕಾರ್ಕಳದ ಕಾಂಗ್ರೆಸ್ನ ನೇತಾರನಾಗಿ ಬಂದ್ರ ಅಲ್ಲಿ ನಂತರ ಪ್ರಾರಂಭ ಆಗಿದ್ದು, ಅಲ್ಲ ಮೊದಲು ಇರಲಿಲ್ಲ ಈ ತರದ ವಿಚಾರಗಳು. ಆದ್ರಿಂದ ನಾನು ಈ ತರದ ನಡವಳಿಕೆಗಳು ಬಹುಶಃ ಇದು ಸಾರ್ವಜನಿಕರು ಕೂಡ ನಮ್ಮನ್ನು ನೋಡಿ ಹೀಯಾಳಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಈ ತರದ ರಾಜಕಾರಣ ಕಾರ್ಕಳಕ್ಕೂ ಒಳ್ಳೇದಲ್ಲ, ನಿಮಗೂ ಒಳ್ಳೇದಲ್ಲ. ಆದ್ರಿಂದ ಇದನ್ನು ಖಂಡಿತವಾಗಿ ಕೈ ಬಿಡಬೇಕು. ನೀವು ಅಭಿವೃದ್ಧಿಯನ್ನ ಮಾಡಿಸಿ, ಸರ್ಕಾರ ನಿಮ್ಮದಿದೆ, ನೀವು ಅಭಿವೃದ್ಧಿಯನ್ನ ಮಾಡಿ, ನಾವು ಒಪ್ತೇವೆ. ಕಾರ್ಕಳಕ್ಕೆ ವಿಶೇಷ ಅನುದಾನವನ್ನು ತನ್ನಿ, ನಾವು ಒಪ್ತೇವೆ. ಅದು ಬಿಟ್ಟು ಬಂದಿರುವಂತಹ ಅನುದಾನದಲ್ಲಿ ಕೆಲಸವನ್ನ ಮಾಡ್ಲಿಕ್ಕೆ ಬಿಡದೇ ಇರುವಂತದ್ದು ಅಥವಾ ಆಗಿರುವಂತಹ ಟೆಂಡರ್ ಕಾಮಗಾರಿಯ ಗುತ್ತಿಗೆದಾರರಿಗೆ ದಬ್ಬಾಳಿಕೆಯನ್ನ ಮಾಡಿ ಧಮಕಿಯನ್ನ ಹಾಕಿ ಈ ಕಾಮಗಾರಿ ನಾನೇ ಮಾಡಬೇಕು, ನಾನೊಬ್ಬನೇ ಮಾಡಬೇಕು ಕಾರ್ಕಳದಲ್ಲಿ ಕಾಮಗಾರಿ ಅಂತ ಹೇಳುವಂತ ಅಹಂಕಾರವನ್ನು ತೋರಿಸುವಂತದ್ದು, ಇದೆಲ್ಲವೂ ಕೂಡ ಖಂಡಿತವಾಗಿಯೂ ಸರಿಯಲ್ಲ. ಸಣ್ಣ ಪೈಪ್ ಲೈನ್ ಕಾಮಗಾರಿಯನ್ನ ಮಾಡಬೇಕು ಅಂತ ಹೇಳಿದ್ರು ಕೂಡ ಒಂದು ಗ್ರಾಮ ಪಂಚಾಯತ್ನ ಪರವಾನಗಿಯನ್ನ ತೆಗೆದುಕೊಳ್ಬೇಕು. ಅದು ಬಿಟ್ಟು ಇಷ್ಟು ದೊಡ್ಡ ಲೋಕೋಪಯೋಗ ಇಲಾಖೆಯ ಕಾಮಗಾರಿಯನ್ನ ಏಕಾಏಕಿಯಾಗಿ ಟೆಂಡರ್ ಯಾರಿಗೆ ಗುತ್ತಿಗೆ ಆಗಿದೆ ಅವರನ್ನ ಬಿಟ್ಟು ಇದು ನಾನೇ ಮಾಡಬೇಕು ಅಂತ ಹೇಳುವ ಅಹಮ್ಮನ್ನು ತೋರಿಸಿಕೊಂಡು ಅದು ಕೂಡ ಟೆಂಡರ್ ಆಗಿರುವಂತಹ ಸರಪಳಿಯನ್ನು ಬಿಟ್ಟು ಬೇರೆ ಭಾಗದಲ್ಲಿ ಹಾಕಿದ್ದಾರೆ. ನಾನು ಹೇಳುವಂಥದ್ದು, ಇಂತಹ ಧೋರಣೆ ಖಂಡಿತ ಇದು ಒಳ್ಳೆಯದಲ್ಲ. ಇವರ ಮೇಲೆ ಇಲಾಖೆ ಕ್ರಮವನ್ನು ಕೈಗೊಳ್ಳಬೇಕು. ಇಲಾಖೆ ಯಾಕೆ ಕ್ರಮವನ್ನು ಕೈಗೊಳ್ತಾ ಇಲ್ಲ? ಇಲಾಖೆಗೂ ಇವರಿಗೆ ಏನಾದರೂ ಸಂಬಂಧ ಇದೆಯಾ? ಅಥವಾ ಇಲಾಖೆ ಇದರ ಒಟ್ಟಿಗೆ ಪಾಲ್ಗೊಂಡಿದೆಯಾ? ಇದೆಲ್ಲದಕ್ಕೂ ಕೂಡ ಇವತ್ತು PW ಇಲಾಖೆ ನಿಮಗೆ ಉತ್ತರವನ್ನ ಕೊಡಬೇಕು, ಸಾರ್ವಜನಿಕ ಉತ್ತರವನ್ನ ಕೊಡಬೇಕು. ಇದು ಇಲ್ಲಿಗೆ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಖಂಡಿತವಾಗಿಯೂ ಇದರ ಬಗ್ಗೆ ದೊಡ್ಡ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಕಾರ್ಕಳ ಬಿಜೆಪಿ ಮಾಡ್ತದೆ ಅಂತ ಇದರ ಬಗ್ಗೆ ಕ್ರಮವನ್ನು ಕೈಗೊಳ್ಳಬೇಕು. ಯಾರು ಈಗ ಕೆಲಸವನ್ನ ಮಾಡ್ತಾ ಇದ್ದಾರ, ಉದಯ್ ಕುಮಾರ್ ಶೆಟ್ಟಿಯವರು ಈ ಕೆಲಸವನ್ನ ಕೈಗೆತ್ತಿಕೊಂಡಿದ್ದಾರೆ ಅಂತ ಹೇಳುವಂತ ಎಲ್ಲ ದಾಖಲೆಗಳು ಕೂಡ ನಮ್ಮಲ್ಲಿ ಇದೆ. ಅವರ ವಾಹನಗಳು, ಅಲ್ಲಿ ಬಂದಿರುವಂತಹ ವಾಹನಗಳು ಯಾವ್ದ್ಯಾವ್ದು, ಯಾವ ವಾಹನಗಳಲ್ಲಿ ಕೆಲಸವನ್ನ ಮಾಡಿದ್ದಾರೆ, JCB ಯಾವ JCB ಬಂದಿದೆ, ಅಲ್ಲಿ ಬಂದಿರುವಂತಹ ಟಿಪ್ಪರ್ಗಳು ಯಾರ್ದು, ರೋಲರ್ಗಳು ಯಾವುದು, ಇದೆಲ್ಲವೂ ಕೂಡ ದಾಖಲೆಗಳು ನಮ್ಮ ಹತ್ರ ಇದೆ. ಇದರ ಬಗ್ಗೆ ಇಲಾಖೆ ಕೂಲಂಕಷವಾಗಿ ತನಿಖೆಯನ್ನ ಮಾಡಬೇಕು. ಈ ಕೂಡಲೇ ಅದರ ಬಗ್ಗೆ ಕ್ರಮವನ್ನ ಕೂಡ ಕೈಗೊಳ್ಳಬೇಕು ಅಂತ ಹೇಳುವಂತ ಆಗ್ರಹವನ್ನ ನಾವು ಈ ಕಾರ್ಕಳ ಬಿಜೆಪಿ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಸುಮಾರು 500 ಮೀಟರ್ನಷ್ಟು ಉದ್ದ ಈ ರಸ್ತೆಯನ್ನು ಅಗೆದಿದ್ದಾರೆ. ಸಾರ್ವಜನಿಕ ರಸ್ತೆಯನ್ನ ಹಾಳು ಮಾಡಿದ್ದಕ್ಕೆ ಇದರ ಮೇಲೆ ಅದಕ್ಕೆ ದಂಡವನ್ನು ವಿಧಿಸಬೇಕು, ಅವರ ಮೇಲೆ ಕ್ರಮವನ್ನ ಕೈಗೊಳ್ಳಬೇಕು, ಅದರ ಮೇಲೆ ಮೊಕದ್ದಮೆಗಳನ್ನ ಕೂಡ ದಾಖಲಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಇಲಾಖೆಯ ವಿರುದ್ಧ ಇದರ ಬಗ್ಗೆ ಮತ್ತೆ ಯಾರು ಈ ಕೆಲಸವನ್ನ ಮಾಡಿದರೆ ಅವರ ವಿರುದ್ಧ ಕಾರ್ಕಳದ ಬಿಜೆಪಿ ದೊಡ್ಡ ಪ್ರತಿಭಟನೆಯನ್ನ ಕೂಡ ಮುಂದಿನ ದಿನಗಳಲ್ಲಿ ಮಾಡ್ಲಿಕ್ಕಿದೆ ಅಂತ ಹೇಳುವಂತ ವಿಚಾರವನ್ನ ಹೇಳಿ ಮತ್ತೊಮ್ಮೆ ಇಲಾಖೆಯನ್ನ ಆಗ್ರಹಿಸ್ತಾ ಇದಕ್ಕೆ ಸೂಕ್ತ ನ್ಯಾಯವನ್ನ ಕೊಟ್ಟು, ಅಲ್ಲಿ ಈಗಾಗಲೇ ತುಂಬಾ ಜನ ಸಾರ್ವಜನಿಕರು ಅಲ್ಲಿ ಆ ರಸ್ತೆಯಲ್ಲಿ ಬಿದ್ದಿದ್ದಾರೆ. ಸ್ಕೂಟರ್ನಲ್ಲಿ ಹೋಗುವಂತಹ ಮಹಿಳೆಯರು ಹೋಗ್ಲಿಕ್ಕೆ ಕಷ್ಟ ಆಗಿ ಅಲ್ಲಿ ಜಲ್ಲಿಕಲ್ಲೆಲ್ಲ ಎದ್ದು ಅಲ್ಲಿ ಬಿದ್ದು ಗಾಯಗಳಾಗಿ ಸಮಸ್ಯೆಗಳಾಗ್ತಾ ಇದೆ. ಆ ಸ್ಥಳೀಯರಿಂದ ತುಂಬಾ ಕಂಪ್ಲೇಂಟ್ಸ್ಗಳು ನಿರಂತರವಾಗಿ ಬರ್ತಾ ಇದೆ. ಅದರಿಂದ ತುರ್ತಾಗಿ ರಸ್ತೆಯನ್ನು ಸರಿಪಡಿಸಬೇಕು. ಮತ್ತೆ ಯಾವ ಕಾಮಗಾರಿಯನ್ನು ಅಲ್ಲಿ ಪ್ರಾರಂಭ ಮಾಡಿದಾರ, ಅದು ಯಾವ ಗುತ್ತಿಗೆದಾರ ಮಾಡ್ತಾ ಇದಾರೆ ಅವರೇ ಮಾಡಿಸಬೇಕು. ಮಾಡಿಸಿ ಇದಕ್ಕೊಂದು ಸೂಕ್ತ ಪರಿಹಾರವನ್ನು ಕೊಡಬೇಕು, ಇದಕ್ಕೆ ಸೂಕ್ತ ನ್ಯಾಯವನ್ನು ಕೊಡಬೇಕು ಅಂತ ಹೇಳುವಂತ ಆಗ್ರಹವನ್ನ ಕಾರ್ಕಳ ಬಿಜೆಪಿ ಇವತ್ತು ಮಾಡ್ತಾ ಇದೆ.